ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರೀತಾಮ್ರಪರ್ಣಿ ಜಲರಾಶಿಯೋಗೆ ನಿಬಧ್ಯ ಸೇತುಂ ವಿಶಿಖೈರಸಂಖ್ಯೈಃ ಶ್ರೀರಾಮಚಂದ್ರೇಣ ಸಮರ್ಚಿತಂ ತಂ ರಾಮೇಶ್ವರಾಖ್ಯಾಂ ಸತತಂ ನಮಾಮಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ದಾರುಕಾವನದ ನಾಗೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಸೇತುಬಂಧೇ ಚ ರಾಮೇಶಂ, ದಕ್ಷಿಣ ಸಮುದ್ರ ತೀರದಲ್ಲಿರಬಹುದಾದಂಥ ಸಾಕ್ಷಾತ್ ಶ್ರೀರಾಮದೇವರೇ ಸ್ಥಾಪನೆ ಮಾಡಿದಂಥ ಪವಿತ್ರವಾದಂಥ ರಾಮೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವಂಥ ಸಮಯ. ಈ ರಾಮೇಶ್ವರ ಅನ್ನುವ ಹೆಸರಿನಲ್ಲಿಯೇ ರಾಮ ಈಶ್ವರ ಇಬ್ಬರೂ ಇದ್ದಾರೆ. ರಾಮನಿಗೆ ಯಾರು ಈಶ್ವರನೋ ಅವನು ರಾಮೇಶ್ವರ. ಮತ್ತೊಂದು ದೃಷ್ಟಿಯಲ್ಲಿ ರಾಮ ಅಂದ್ರೇನೆ ಆನಂದ ಅಂತ ಅರ್ಥ, ರಮಣೀಯತ್ವಾತ್ ರಾಮ ಅಂತ. ಹೀಗಾಗಿ ಈಶ್ವರನಿಗೆ ಯಾವಾತನು ಆನಂದವನ್ನು ನೀಡುವವನು ಅವನು ರಾಮ ಅಂತ, ಹಾಗಾಗಿ ರಾಮೇಶ್ವರ ಅಂತ. ಇಲ್ಲಿ ಮತ್ತೊಂದು ವಿಚಾರವನ್ನ ಬಹಳಷ್ಟು ವಿಷ್ಣು ಭಕ್ತರು ರಾಮ ಭಕ್ತರು ಚರ್ಚೆ ಮಾಡ್ತಾರೆ. ರಾಮನು ಶಿವನನ್ನು ಪೂಜಿಸಿದ ಅಂತಂದಾಗ ಸಿಟ್ಟಾಗ್ತಾರೆ, ಅದು ಪ್ರಕ್ಷೇಪ ಅಂತ ಹೇಳ್ತಾರೆ. ಅದ್ಯಾರೋ ಶಿವಭಕ್ತರು ಅದನ್ನು ಸೇರಿಸಿಬಿಟ್ಟಿದ್ದಾರೆ ಅನ್ನುವ ಮಾತನ್ನು ಹೇಳ್ತಾರೆ. ಆದರೆ ವ್ಯಾಸ ಮಹರ್ಷಿಗಳೇ ಅನೇಕ ಪುರಾಣಗಳಲ್ಲಿ ಶ್ರೀರಾಮ ಶಿವನನ್ನು ಪೂಜೆ ಮಾಡಿದ ಸಮುದ್ರ ತೀರದಲ್ಲಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಮತ್ತೆ ಇನ್ನು ಕೆಲವರ ಅಭಿಪ್ರಾಯ ಏನಪ್ಪಾ ಅಂದರೆ, ರಾವಣ ಮಹಾಬ್ರಾಹ್ಮಣ, ಅವನನ್ನು ರಾಮ ಸಂಹಾರ ಮಾಡೋದಕ್ಕೋಸ್ಕರವಾಗಿ ಪ್ರಾಯಶ್ಚಿತ್ತಕ್ಕಾಗಿ ಶಿವಲಿಂಗವನ್ನು ನಿರ್ಮಾಣ ಮಾಡಿದ, ಅವನನ್ನು ಸಂಹಾರ ಮಾಡಿದ ಮೇಲೆ ಅನ್ನುವ ವಿಚಾರವನ್ನು ಹೇಳ್ತಾರೆ. ಇದೂ ಸಹ ತಪ್ಪು. ಏಕೆಂದರೆ ರಾಮ ಸೇತು ಬಂಧನ ಮಾಡುವ ಮುನ್ನ ಮಹಾದೇವನನ್ನು ಅರ್ಚನೆ ಮಾಡ್ತಾನೆ ಅನ್ನುವುದನ್ನು ನಾವು ರಾಮಾಯಣದಲ್ಲಿ ಕಾಣಬಹುದು. ಮತ್ತು ಇದಕ್ಕೆ ವ್ಯಾಸರ ಅಭಿಮತವೂ ಇಲ್ಲ. ರಾವಣ ಬ್ರಾಹ್ಮಣನಲ್ಲ, ನಾವು ಹೇಳೋದಲ್ಲ, ರಾವಣನ ತಂದೆ ಸಾಕ್ಷಾತ್ ವಿಶ್ರವಸ್ಸನ್ನುವ ಮಹರ್ಷಿಯೇ ಈ ಮಾತನ್ನು ಹೇಳ್ತಾನೆ. ದಾರುಣಾನ್ ದಾರುಣಾಕಾರಾನ್ ದಾರುಣಾಭಿ ಜನಪ್ರಿಯಾನ್ ಅಂತ ಆ ಕೈಕಸೆಗೆ ಈ ಮಾತನ್ನು ಹೇಳ್ತಾರೆ. ಹೀಗಾಗಿ ಅವನು ಮಹಾದಾರುಣ, ಮಹಾಕ್ರೂರಿ, ಅವನೊಬ್ಬ ಲೋಕಕಂಟಕನಾದ ರಾಕ್ಷಸ. ಅವನನ್ನು ಸಂಹಾರ ಮಾಡುವುದರಿಂದ ಲೋಕ ಕಲ್ಯಾಣ ಮಾಡುದಂತಾಯಿತೇ ವಿನಃ ಏನೋ ರಾಮನೇ ತಪ್ಪು ಮಾಡಿಬಿಟ್ಟ ಅನ್ನುವಂಥ ಯಾವುದೇ ಭಾವ ಇಲ್ಲ ಅಂತ.
ಹೀಗಾಗಿ ರಾಮ ಪ್ರಾಯಶ್ಚಿತ್ತಕ್ಕಾಗಿ ರಾಮೇಶ್ವರಲಿಂಗವನ್ನು ಸ್ಥಾಪನೆ ಮಾಡಲಿಲ್ಲ. ಸೇತು ಬಂಧನ ಮಾಡುವ ಮುನ್ನವೇ ಶ್ರೀರಾಮ ಶಿವನನ್ನ ಪೂಜೆ ಮಾಡಿದ್ದ ಅನ್ನುವಂಥದ್ದನ್ನ ಶ್ರೀಮದ್ ವಾಲ್ಮೀಕಿ ರಾಮಾಯಣದಲ್ಲಿ ದಾಖಲಾಗಿದೆ. ರಾಮ ಸೀತೆಯನ್ನ ವಾಪಸ್ಸು ಪಡೆದುಕೊಂಡು ಹೋಗುವಾಗ ಪುಷ್ಪಕ ವಿಮಾನದಿಂದ ತೋರ್ತಾನೆ, ನೋಡು ಈ ಜಾಗದಲ್ಲಿ ನಾನು ಶಿವನನ್ನ ಪೂಜೆ ಮಾಡಿ ಒಲಿಸಿಕೊಂಡೆ. ಏತತ್ ಪವಿತ್ರಂ ಪರಮಂ ಮಹಾಪಾತಕನಾಶನಂ ಅತ್ರ ಪೂರ್ವಂ ಮಹಾದೇವ ಪ್ರಸಾದಂ ಕರೋತ್ ಪ್ರಭುಃ ಅನ್ನುವ ಮಾತಿದೆ. ಈ ಸಮುದ್ರ ತೀರವು ಅತ್ಯಂತ ಪವಿತ್ರವಾದದ್ದು, ಮಹಾಪಾತಕಗಳನ್ನು ನಾಶ ಮಾಡುವಂಥದ್ದು. ನಾನು ಇಲ್ಲಿ ಮಹಾದೇವನನ್ನ ಪೂಜೆ ಮಾಡಿದೆ ಅಂತ ರಾಮ ಹೇಳ್ತಾನೆ. ಆದರೆ ಈ ಮಾತಿಗೂ ಸಹ ಬಹಳಷ್ಟು ಪಂಡಿತರು ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಇಲ್ಲಿ ಮಹಾದೇವ ಅಂದರೆ ಸಮುದ್ರ ರಾಜ ಅಥವಾ ಜಲದೇವತೆ ವರುಣ ಅನ್ನುವ ಮಾತುಗಳನ್ನೆಲ್ಲ ಹೇಳ್ತಾರೆ. ಆದರೆ ಇದು ಆಧ್ಯಾತ್ಮ ರಾಮಾಯಣದಲ್ಲೂ ದಾಖಲಾಗಿದೆ. ಅತ್ರ ರಾಮೇಶ್ವರೋ ದೇವೋ ಮಯಾ ಶಂಭು ಪ್ರತಿಷ್ಠಿತಃ ಅನ್ನುವ ಮಾತಿದೆ. ಜೊತೆಗೆ ಸ್ಕಾಂದ ಪುರಾಣದಲ್ಲಿ ರಾಮೋ ವೈ ಸ್ಥಾಪಯಾಮಾಸ ಶಿವಲಿಂಗಮುತ್ತಮಂ ಲಿಂಗಸ್ಥಂ ಪೂಜಯಾಮಾಸ ರಾಘವಸ್ತಂಸ ಈಶ್ವರಂ ಅನ್ನುವ ಮಾತಿದೆ. ಮತ್ತೆ ಕೂರ್ಮ ಪುರಾಣದಲ್ಲಿ ಸೇತು ಮಧ್ಯೆ ಮಹಾದೇವಮೀಶಾನಾಂ ಕೃತ್ತಿವಾಸಸಂ ಸಾಮಿ ಸೋಮಲಸತ್ಫಾಲಂ ಸ್ಥಾಪಯಾಮಾಸ ರಾಘವಃ ಅನ್ನುವ ಮಾತಿದೆ. ಹೀಗೆ ಹಲವು ಗ್ರಂಥಗಳಲ್ಲಿ ಶ್ರೀರಾಮನೇ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಿದ ಅನ್ನುವ ವಿಚಾರವನ್ನು ಹೇಳಿದ್ದಾರೆ. ಮತ್ತು ಪ್ರಧಾನವಾಗಿ ನಾವು ಈಗ ದ್ವಾದಶ ಲಿಂಗಗಳ ವಿಚಾರವನ್ನು ಹೇಳಲಿಕ್ಕೆ ಆಧರಿಸಿಕೊಂಡಿರುವ ಶಿವಪುರಾಣವೂ ಸಹ ಶ್ರೀರಾಮನೇ ಆ ಲಿಂಗವನ್ನು ಸ್ಥಾಪನೆ ಮಾಡಿದ್ದು, ಪೂಜೆ ಮಾಡಿದ್ದು ಅನ್ನುವ ವಿಚಾರವನ್ನು ಹೇಳಿದೆ. ಹೀಗಾಗಿ ಶ್ರೀರಾಮ ಪೂಜೆ ಮಾಡುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಆದರೆ ಬಹಳಷ್ಟು ಜನಗಳ ದೃಷ್ಟಿಯಲ್ಲಿ ಏನಾಗ್ಬಿಡುತ್ತೆ ಅಂದರೆ, ರಾಮ ಶಿವನನ್ನೇನಾದರೂ ಪೂಜೆ ಮಾಡಿಬಿಟ್ರೆ ಚಿಕ್ಕವನಾಗ್ಬಿಡ್ತಾನಲ್ಲ ರಾಮ ಶಿವನ ಮುಂದೆ ಅನ್ನುವ ಅಭಿಪ್ರಾಯ ಅವರಿಗಿದ್ದಿರಬಹುದು ಅಂತ. ಇಲ್ಲಿ ರಾಮ ಯಾವಾಗಲೂ ಶಿವನನ್ನು, ಶಿವನು ಯಾವಾಗಲೂ ರಾಮನನ್ನ ಸ್ಮರಣೆ ಮಾಡ್ತಾ ಇರ್ತಾರೆ. ಒಬ್ಬರಿಗೊಬ್ಬರು ಅತ್ಯಂತ ಅನ್ಯೋನ್ಯವಾಗಿರ್ತಾರೆ. ಶಿವಶ್ಚ ಹೃದಯೇ ವಿಷ್ಣು ವಿಷ್ಣೋಶ್ಚ ಹೃದಯೇ ಶಿವಃ ಅನ್ನುವಂಥ ಒಂದು ಸುಂದರವಾದಂಥ ಉಪನಿಷತ್ ವಾಕ್ಯವಿದೆ.
ಹೀಗಾಗಿ ಈ ಎಲ್ಲ ಗೊಂದಲಗಳನ್ನು ದೂರಿಟ್ಟುಕೊಂಡು ಇಬ್ಬರೂ ಶ್ರೇಷ್ಠರೇ, ಇಬ್ಬರೂ ಸಮಾನರೇ. ಕೆಲವೊಂದು ಸಂದರ್ಭದಲ್ಲಿ ಶಿವ ದೊಡ್ಡವನಂತೆ ಕಾಣಬಹುದು, ರಾಮ ಪೂಜೆ ಮಾಡಿದಂತೆ ಕಾಣಬಹುದು. ಇನ್ನು ಕೆಲವು ಸಂದರ್ಭದಲ್ಲಿ ರಾಮನನ್ನ ಶಿವನೇ ಸದಾಕಾಲ ಸ್ಮರಣೆ ಮಾಡ್ತಾನೆ ಅಂತ ನಾವು ವಿಷ್ಣು ಸಹಸ್ರನಾಮದ ಕೊನೆಯಲ್ಲಿ ಕೇಳ್ತೇವೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಹೀಗೆ ಸದಾಕಾಲವು ರಾಮನಾಮ ಜಪವನ್ನು ಶಿವ ಮಾಡುತ್ತಾನೆ ಅನ್ನುವಂಥದ್ದನ್ನು ನಾವು ಅಲ್ಲಿ ತಿಳಿಯಬಹುದಾಗಿದೆ. ಹೀಗಾಗಿ ಉಭಯತಃ ಇಬ್ಬರೂ ಶ್ರೇಷ್ಠರೇ, ಶಿವಕೇಶವರಲ್ಲಿ ಭಿನ್ನತೆಯನ್ನು ನೋಡಬಾರದು ಅನ್ನುವಂಥ ಇಷ್ಟು ಸುದೀರ್ಘವಾದ ಪೀಠಿಕೆಯೊಂದಿಗೆ ಈಗ ನಾವು ರಾಮೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಆರಂಭ ಮಾಡೋಣ. ರಾಮೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ನಾನು ಈಗ ಆರಂಭ ಮಾಡ್ತಾ ಇದ್ದೇನೆ, ನೀವೆಲ್ಲರೂ ಆದರದಿಂದ ಕೇಳಿರಿ ಅಂತ ಆರಂಭ ಮಾಡುತ್ತಾರೆ ಸೂತರು. ತ್ರೇತಾಯುಗದಲ್ಲಿ ರಾವಣಾದಿಗಳ ಸಂಹಾರಕ್ಕಾಗಿ ಸಾಕ್ಷಾತ್ ಶ್ರೀಮನ್ನಾರಾಯಣನೇ ನರನಾಗಿ, ಮನುಷ್ಯನಾಗಿ, ರಾಮನಾಗಿ ಅವತರಿಸಿ ಸೀತೆಯ ಕೈಯನ್ನು ಹಿಡಿದು ಇನ್ನೇನು ಯೌವರಾಜ್ಯಾಭಿಷೇಕವಾಗಬೇಕು ಅನ್ನುವಂಥ ಸಮಯಕ್ಕೆ ಸರಿಯಾಗಿ ಕೈಕೆಯು ದಶರಥನಿಗೆ ಎರಡು ವರಗಳನ್ನು ಕೇಳಿದ್ದು. ಮೊದಲನೆಯ ವರ ಭರತನಿಗೆ ಯೌವರಾಜ್ಯಾಭಿಷೇಕವಾಗಬೇಕು, ಎರಡನೆಯ ವರ ರಾಮ ಹದಿನಾಲ್ಕು ವರ್ಷಗಳ ಕಾಲ ಅರಣ್ಯದಲ್ಲಿ ಋಷಿಯಂತೆ ಜೀವಿಸಿಕೊಂಡಿರಬೇಕು ಅನ್ನುವಂಥ ಮಾತು. ಅದಕ್ಕೆ ರಾಮ ಒಪ್ಪಿಗೆಯನ್ನು ಕೊಟ್ಟು ಕಾಡಿಗೆ ಹೊರಡುತ್ತಾನೆ. ಜೊತೆಗೆ ಸೀತೆ ಲಕ್ಷ್ಮಣನೂ ಹಿಂಬಾಲಿಸಿಕೊಂಡು ಬರುತ್ತಾರೆ. ಹೀಗೆ ಆ ಅರಣ್ಯದಲ್ಲಿ ಕಾಲವನ್ನು ಕಳೆಯುವಾಗ ರಾವಣ ಸೀತೆಯನ್ನು ಕದ್ದೊಯ್ದಿದ್ದು, ರಾಮ ಸೀತೆಯನ್ನು ಹುಡುಕುತ್ತಾ ದುಃಖದಿಂದ ಋಷ್ಯಮೂಕ ಪರ್ವತ ಕಡೆಗೆ ಬಂದದ್ದು, ಹನುಮಂತನ ಭೇಟಿಯಾಗಿದ್ದು, ಹಾಗೆ ಧರ್ಮಿಷ್ಠನಾದ ಸುಗ್ರೀವನ ರಕ್ಷಣೆಗಾಗಿ ವಾಲಿಯನ್ನು ಸಂಹಾರ ಮಾಡಿದ್ದು, ಅದಾದ ಮೇಲೆ ಹನುಮಂತನಿಂದ ಸೀತೆ ಲಂಕೆಯಲ್ಲಿ ಇದ್ದಾಳೆ ಅನ್ನುವಂಥ ವಿಚಾರವನ್ನು ತಿಳಿದಿದ್ದು, ಶ್ರೀರಾಮ ಅನೇಕ ಕಪಿಸೇನೆಯಿಂದ ಒಡಗೂಡಿ ದಕ್ಷಿಣ ಸಮುದ್ರ ತೀರಕ್ಕೆ ಬಂದಾಗ ತನ್ನ ಈ ಲೋಕ ಕಲ್ಯಾಣಕಾರಕವಾದಂಥ ವಿಜಯ ಯಾತ್ರೆಯು ಶುಭಪ್ರದವಾಗಬೇಕಾದರೆ ಶಿವಾನುಗ್ರಹವಾಗಬೇಕು ಅಂತ ಯೋಚಿಸಿ ಶ್ರೀರಾಮ ತಾನೊಂದು ಪಾರ್ಥಿವ ಲಿಂಗವನ್ನು ಸ್ಥಾಪನೆ ಮಾಡ್ತಾನೆ. ಆವಾಹನಾದಿಕಂ ಚೈವ ಹ್ಯುಪಚಾರಾನ್ ಪ್ರಕಲ್ಪವೈಹಿ ವಿಧಿವತ್ ಷೋಡಶ ಪ್ರೀತ್ಯಾದೇವ ಮಾನಾರ್ಚ ಶಂಕರಂ. ಆ ಶಿವನನ್ನ ಲಿಂಗದಲ್ಲಿ ಆವಾಹನೆಯನ್ನು ಮಾಡಿ ಷೋಡಶ ಉಪಚಾರಗಳಿಂದ ಪೂಜೆ ಮಾಡುತ್ತಾನೆ. ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ರಾಮ, ಹೇ ಮಹಾದೇವ ಸ್ವಾಮಿನ್ ಶಂಭೋ ಮಹಾದೇವ ಸರ್ವದಾ ಭಕ್ತವತ್ಸಲ ಪಾಹಿಮಾಂ ಶರಣಾಪನ್ನಂ ತ್ವದ್ಭಕ್ತಂ ದೀನಮಾನಸಂ. ಹೇ ಸ್ವಾಮಿಯೇ ಮಹಾದೇವನೇ, ನೀನು ಸದಾಕಾಲ ಭಕ್ತರ ಮೇಲೆ ವಿಶೇಷವಾದ ಪ್ರೀತಿಯುಳ್ಳವನಾಗಿದ್ದೀಯೆ.
ನಾನು ನಿನಗೆ ಶರಣಾಗಿದ್ದೇನೆ, ನನ್ನನ್ನು ರಕ್ಷಣೆ ಮಾಡು. ಈ ಕಪಿವೀರರ ಸಹಾಯದಿಂದ ನಾನು ಧರ್ಮ ರಕ್ಷಣೆಗಾಗಿ ಮತ್ತೆ ನನ್ನ ಸತಿಯನ್ನು ರಕ್ಷಣೆ ಮಾಡಬೇಕು ಅನ್ನುವ ಕಾರಣದಿಂದ ದುಷ್ಟರಾದಂಥ ರಾವಣಾದಿಗಳ ಮೇಲೆ ಯುದ್ಧಕ್ಕಾಗಿ ಹೋಗ್ತಾ ಇದ್ದೇನೆ. ಆ ರಾವಣ ನಿನ್ನ ಭಕ್ತನಾಗಿದ್ದಾನೆ, ನಿನ್ನಿಂದ ಅನೇಕ ವರಬಲಗಳನ್ನು ಪಡೆದು ಬಂದಿದ್ದಾನೆ. ಹೀಗಾಗಿ ತ್ವದೀಯೋ ರಾವಣೋಪೀಹ ದುರ್ಜಯ ಸರ್ವಥಾಖಿಲೈ ತ್ವದ್ದತ್ತ ವರದೃಪ್ತಶ್ಚ ಮಹಾವೀರಸ್ತ್ರಿಲೋಕಜಿತ್. ನಿನ್ನಿಂದ ವರಗಳನ್ನು ಪಡೆದಂಥ ಆ ರಾವಣ ಮಹಾ ಅಧರ್ಮಿಯಾಗಿದ್ದಾನೆ, ಲೋಕಕಂಟಕನಾಗಿದ್ದಾನೆ. ಅಂತಹವನನ್ನು ನಾನು ಜಯಿಸಬೇಕಾದರೆ ಹೇ ಮಹಾದೇವ ನಿನ್ನ ಅನುಗ್ರಹವಾಗಬೇಕು ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡುತ್ತಾ ಕುಳಿತ. ರಾಮನ ಭಕ್ತಿಗೆ ಸುಪ್ರೀತನಾದ ಪರಮೇಶ್ವರ ಆ ಕ್ಷಣದಲ್ಲಿಯೇ ಸಾಂಗ ಸಪರಿವಾರಶ್ಚ ಜ್ಯೋತಿರೂಪೋ ಮಹೇಶ್ವರ ಯಥೋಕ್ತ ರೂಪಮಮಲಂ ಕೃತ್ವಾ ವಿರಭವಧೃತಂ. ಶಿವನು ಪಾರ್ವತಿ ಹಾಗೂ ಅನೇಕ ತನ್ನ ಪರಿವಾರದೊಂದಿಗೆ ಜ್ಯೋತಿಸ್ವರೂಪನಾಗಿ ಪ್ರಕಟನಾಗ್ತಾನೆ. ಆಗ ಶಿವನು ರಾಮನನ್ನು ಕುರಿತು ಹೇಳಿದ, ತತಸ್ಸಂತುಷ್ಟ ಹೃದಯೋ ರಾಮಭಕ್ತಿಯ ಮಹೇಶ್ವರ ಶಿವಮಸ್ತು ವರಂ ಬ್ರೂಹಿ ರಾಮೇತಿ ಸಾ ತದಾಬ್ರವೀತ್. ಶ್ರೀರಾಮ, ನೀನು ಅತ್ಯಂತ ನಿರ್ಮಲನು, ಶುದ್ಧನು, ಮಹಾಧನುರ್ಧಾರಿ. ಸದಾ ನನ್ನ ಹೃದಯದಲ್ಲಿ ವಾಸವಾಗಿರುವ ನೀನು ಮಾಡಿದ ಈ ಪೂಜೆ ನನಗೆ ಅತ್ಯಂತ ಪ್ರೀತಿಯನ್ನು ಉಂಟು ಮಾಡಿದೆ. ನೀನು ಸ್ವಾರ್ಥಕ್ಕಾಗಿ ನನ್ನನ್ನು ಪೂಜೆ ಮಾಡಲಿಲ್ಲ, ನನಗದು ತಿಳಿದಿದೆ. ಕೇಳು, ಯಾವ ವರವಾಗಬೇಕು ಅಂದಾಗ ಶ್ರೀರಾಮ ನಮ್ರನಾಗಿ ಕೈ ಮುಗಿದು ಹೇಳುತ್ತಾನೆ, ಜಯಂಚ ಪ್ರಾರ್ಥಯಾಮಾಸ ರಾವಣಾಚೌ ತದಾತ್ಮನಃ. ಹೇ ಮಹಾದೇವ, ರಾವಣನೊಡನೆ ಮಾಡುವ ಯುದ್ಧದಲ್ಲಿ ನನಗೆ ಅಂದರೆ ಧರ್ಮಕ್ಕೆ ಜಯವಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಅಂದ. ಪರಮೇಶ್ವರ ಹೇಳಿದ, ಜಯೋಸ್ತುತೇ ಮಹಾರಾಜ ಪ್ರೀತ್ಯಾಸ ಪುನರಬ್ರವೀತ್. ಶ್ರೀರಾಮ, ನಿನಗೆ ಖಂಡಿತವಾಗಿಯೂ ಜಯ ಲಭ್ಯವಾಗುತ್ತೆ, ಮತ್ತೆ ನೀನು ಮುಂದೆ ಇಡೀ ಪೃಥ್ವಿಗೆ ಮಹಾರಾಜನಾಗ್ತೀಯ ಅಂದ. ಆಗ ಶ್ರೀರಾಮ ಮುಂದುವರೆದು ಶಿವನಲ್ಲಿ ಮತ್ತೊಂದು ಪ್ರಾರ್ಥನೆಯನ್ನು ಮಾಡುತ್ತಾನೆ. ತ್ವಯಾಸ್ಥೇಯಮಿಹ ಸ್ವಾಮಿಂ ಲೋಕಾನಾಂ ಪಾವನಾಯ ಚ ಪರೇಷಾಂ ಉಪಕಾರಾರ್ಥಂ ಯದಿ ತುಷ್ಟೋಸಿ ಶಂಕರ. ಹೇ ಸ್ವಾಮಿಯೇ, ನೀನು ಪ್ರಸನ್ನನಾಗಿದ್ದರೆ ಪರೋಪಕಾರಾರ್ಥವಾಗಿ ಭೂಲೋಕದ ಜನಗಳನ್ನು ಉದ್ಧಾರ ಮಾಡಲು ಸಲುವಾಗಿ ನೀನು ಈ ಸ್ಥಳದಲ್ಲಿ ನೆಲೆಸಬೇಕು ಅಂತ ಕೇಳಿದ. ಶಿವನು ಸಂತುಷ್ಟ ಚಿತ್ತನಾಗಿ ಈ ಮಾತನ್ನು ಹೇಳ್ತಾನೆ. ಇತ್ಯುಕ್ತಸ್ತು ಶಿವಸ್ತತ್ರ ಲಿಂಗರೂಪೋ ಭವತ್ತದ ರಾಮೇಶ್ವರಶ್ಚ ನಾಮ್ನಾ ವೈ ಪ್ರಸಿದ್ಧೋ ಜಗತೀತಲೇ.
ಶ್ರೀರಾಮ, ನಿನ್ನ ಇಚ್ಛೆಯಂತೆ ನಾನು ಇಲ್ಲಿ ರಾಮೇಶ್ವರ ಎಂಬ ಹೆಸರಿನಿಂದ ಪ್ರಸಿದ್ಧನಾಗ್ತೇನೆ. ರಾಮ ಈಶ್ವರ, ನನ್ನ ಹೆಸರಿನ ಜೊತೆಗೆ ನಿನ್ನ ಹೆಸರು ಸದಾಕಾಲ ಇರುತ್ತೆ. ನಾನು ಬೇರೆಯಲ್ಲ, ನೀನು ಬೇರೆಯಲ್ಲ. ಹೀಗಾಗಿ ನಿನ್ನ ಹೆಸರಿನಿಂದಲೇ ನಾನು ಇಲ್ಲಿ ಸುಪ್ರಸಿದ್ಧವಾಗಿ ನೆಲೆಯಾಗ್ತೇನೆ, ಜ್ಯೋತಿರ್ಲಿಂಗ ರೂಪವಾಗಿ ನಾನಿಲ್ಲಿರ್ತೇನೆ ಅಂತ ಶಿವನು ಹೇಳ್ತಾನೆ. ಹೀಗೆ ಶ್ರೀರಾಮ ಶಿವಾನುಗ್ರಹದಿಂದ ಸೇತು ಬಂಧನವನ್ನು ಮಾಡಿ ತನ್ನ ಅವತಾರದ ಮಹತ್ ಕಾರ್ಯವಾದಂತಹ ಲೋಕಕಂಟಕರಾದಂತಹ ರಾವಣಾದಿಗಳನ್ನು ಸಂಹಾರ ಮಾಡಿ ಲೋಕದಲ್ಲಿ ಧರ್ಮವನ್ನು ಸ್ಥಾಪನೆ ಮಾಡಿ ಮತ್ತೆ ಅಯೋಧ್ಯ ನಗರಿಗೆ ಬಂದು ಪಟ್ಟಾಭಿಷಕ್ತನಾದ ಅನ್ನುವಂಥ ಈ ರಾಮೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ಕೇಳಿದವರಿಗೆ ಈ ಫಲಶ್ರುತಿ ಅಂತ ಸೂತ ಮಹರ್ಷಿಗಳು ಹೇಳ್ತಾ ಇದ್ದಾರೆ. ರಾಮೇಶ್ವರಸ್ಯ ಮಹಿಮಾದ್ಭೂತೋ ಭೂದ್ಭುವೀ ಚ ಅತುಲಃ ಭುಕ್ತಿ ಮುಕ್ತಿ ಪ್ರದಶ್ಚೈವ ಸರ್ವದಾ ಭಕ್ತಕಾಮದಃ. ದಿವ್ಯಗಂಗಾ ಜಲೇನೈವ ಸ್ಥಾಪಯಿಷ್ಯಸಿ ಯಶಿವಂ ರಾಮೇಶ್ವರಂ ಚ ಸದ್ಭಕ್ತ್ಯಾ ಸಾ ಜೀವನ್ಮುಕ್ತ ಏವ ಹಿ. ಇಹವಶ್ಚ ಸಮಾಖ್ಯಾತು ಜ್ಯೋತಿರ್ಲಿಂಗಂ ಶಿವಸ್ಯ ತು ಅಂತೆ ಪ್ರಾಪ್ಯ ಪರಂ ಜ್ಞಾನಂ ಕೈವಲ್ಯಂ ಪ್ರಾಪ್ನುಯಾತ್ ಧ್ರುವಂ. ಈ ರಾಮೇಶ್ವರನು ಭಕ್ತರಿಗೆ ಭುಕ್ತಿಯನ್ನು ಮುಕ್ತಿಯನ್ನು ಐಹಿಕವಾದ ಸಕಲ ಸಂಪತ್ತು ಭೋಗ ಭಾಗ್ಯಗಳನ್ನು ಕೊಡುವವನಾಗಿದ್ದಾನೆ. ಮತ್ತು ಈ ರಾಮೇಶ್ವರನಿಗೆ ದಿವ್ಯವಾದ ಗಂಗೆಯಿಂದ ಯಾವಾತನು ಅಭಿಷೇಕ ಮಾಡ್ತಾನೋ ಅವನು ಜೀವನ್ಮುಕ್ತನಾಗ್ತಾನೆ. ಅವನು ಈ ಲೋಕದಲ್ಲಿ ಸಮಸ್ತ ಸುಖಗಳನ್ನು ಅನುಭವಿಸಿ ಉತ್ತಮವಾದಂಥ ಬ್ರಹ್ಮಜ್ಞಾನವನ್ನು ಪಡೆದು ಕೊನೆಗೆ ಮೋಕ್ಷವನ್ನು ಹೊಂದುತ್ತಾನೆ ಅಂತ ಸೂತ ಮಹರ್ಷಿಗಳು ಈ ರಾಮೇಶ್ವರ ಜ್ಯೋತಿರ್ಲಿಂಗದ ಕಥೆಯನ್ನು ಹೇಳಿದ್ದಾರೆ. ನಾವು ಸಹ ಆ ರಾಮನಿಗೂ ಈಶ್ವರನಿಗೂ ಭಕ್ತಿಯಿಂದ ನಮಿಸುತ್ತಾ ಮುಂದಿನ ಉಪನ್ಯಾಸ ಈ ದ್ವಾದಶ ಜ್ಯೋತಿರ್ಲಿಂಗದ ಹನ್ನೆರಡನೆಯ ಹಾಗೂ ಕೊನೆಯ ಜ್ಯೋತಿರ್ಲಿಂಗದ ಉಪನ್ಯಾಸವಾಗಲಿದೆ. ಘುಷ್ಮೇಶ ಜ್ಯೋತಿರ್ಲಿಂಗದ ಕಥೆಯನ್ನು ತಿಳಿಯುವಂಥ ಪ್ರಯತ್ನವನ್ನು ನಾವು ಮುಂದಿನ ಉಪನ್ಯಾಸದಲ್ಲಿ ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.